Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಸುಂದರವಾದ ರಿಬ್ಬನ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ಇವತ್ತು. ಒಂದೇ ಒಂದು ರೂಪಾಯಿ ಖರ್ಚಿಂದ ಈ ರೀತಿ ರಿಬ್ಬನ್ನ ಮನೆಯಲ್ಲೇ ನಾವೇ ರೆಡಿ ಮಾಡ್ಕೋಬೋದು. ಈಗ ಇದೆಲ್ಲ ಟ್ರೆಂಡ್ ಅಲ್ವಾ, ಹಾಗಾಗಿ ಈ ರೀತಿ ರಿಬ್ಬನ್ಗಳಿಗೆ ಮಾಲ್ಗಳಲ್ಲೆಲ್ಲ ನಾವು ಹದಿನೈದು, ಇಪ್ಪತ್ತು, ಮೂವತ್ತರವರೆಗೂ ಕೊಡ್ತೀವಿ. ಹಾಗಾಗಿ ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು. ಇದು ನನ್ನ ಮಗಳದು ಡ್ರೆಸ್ಸು, ಅವಳು ಚಿಲ್ಡ್ರನ್ಸ್ ಡೇಗೆ ಹಾಕ್ಕೊಳ್ಳೋಗೋಕ್ಕೆ ಅಂತ ಹೇಳಿದ್ಲು. ಆ ಡ್ರೆಸ್ಸಲ್ಲಿ ಸ್ಲೀವ್ ಬಂದಿತ್ತು. ಈಗ ಚಿಕ್ಕ ಮಕ್ಕಳೆಲ್ಲ ವಿತೌಟ್ ಸ್ಲೀವ್ ಹಾಕಿದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನಾನು ಆ ಸ್ಲೀವ್ ಏನು ಬಂದಿದೆ ಅದೇ ಸ್ಲೀವ್ನ ತೊಗೊಂಡು ಈ ರೀತಿ ರಿಬ್ಬನ್ ರೆಡಿ ಮಾಡ್ತಾಯಿದ್ದೀನಿ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ರೀತಿ. ನಾನಿಲ್ಲಿ ಅಗಲ ಐದು ಅಡಿ ತೊಗೊಂಡು ಸಾರಿ ಐದು ಇಂಚು ತೊಗೊಂಡಿದ್ದೀನಿ, ಉದ್ದ ಇಪ್ಪತ್ತೇಳು ಇಂಚು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಅಗಲ ಐದು ಇಂಚು, ಉದ್ದ ಇಪ್ಪತ್ತೇಳು ಇಂಚು ತೊಗೊಂಡು ಉಲ್ಟಾ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಇನ್ನೂ ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅನ್ನೋದನ್ನು ಸಹ ತಿಳಿಸಿ. ಖಂಡಿತ ನೀವು ಕೇಳಿರೋ ವಿಡಿಯೋಗಳನ್ನ ಮಾಡೋಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ. ಸ್ಟಿಚ್ ಮಾಡ್ಕೊಂಡಾದಮೇಲೆ ಸೇಫ್ಟಿ ಪಿನ್ನಿಂದ ನೋಡಿ ಈ ರೀತಿ ಒಳಗಡೆ ಸೇರಿಕೊಂಡು ಸೇರಿಸ್ಕೊಳ್ಬೇಕು, ಉಲ್ಟಾ ಮಾಡ್ಕೊಬೇಕು. ನೋಡಿ ಈಗ ಈ ರೀತಿ ಉಲ್ಟಾ ಮಾಡ್ಕೊಂಡಿದ್ದೀನಿ. ಈಗ ಒಂದು ರೂಪಾಯಿ ರಿಬ್ಬನ್ ಇದೆಯಲ್ವ, ಆ ರಿಬ್ಬನ್ನ ತಗೊಂಡು ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮತ್ತೆ ಸೇಫ್ಟಿ ಪಿನ್ನಿಂದ ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ವ ಅದು ಕ್ಲಾತ್ ಒಳಗಡೆ ಸೇರಿಸ್ಕೊಳ್ಳಿ. ಹಾಗೆ ತುಂಬ ದಿನ ಆಗಿದೆ ಸ್ನೇಹಿತರೆ, ಪರ್ಸ್ನಲ್ ರೀಸನ್ಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದಷ್ಟು ಇನ್ನು ಮುಂದೆ ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ನೋಡಿ, ಈ ರೀತಿ ಸೇರಿಸ್ಕೊಂಡು ಆದಮೇಲೆ ನಾನು ಎರಡೂ ತುದಿನ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಕೈಯಿಂದ ಬೇಕಾದರೂ ಹೊಲ್ಕೊಬೋದು, ಮಿಷಿನ್ ಇಲ್ಲ ಅಂತ ಆದರೆ ಇದೇ ರೀತಿ ಕೈಯಿಂದ ಬೇಕಾದರೂ ಸ್ಟಿಚ್ ಮಾಡ್ಕೊಬೋದು. ಮಿಷಿನೇ ಬೇಕು ಅಂತ ಏನಿಲ್ಲ, ನನ್ನ ಹತ್ರ ಮಿಷಿನ್ ಇದೆ, ನಾನು ಸ್ಟಿಚ್ ಮಾಡ್ತಿದ್ದೀನಿ ಮಿಷಿನಲ್ಲಿ. ನೋಡಿ, ಈಗ ಇದನ್ನು ಈ ರೀತಿ ತಿರುಗಿಸ್ಕೊಂಡು ಒಳಗಡೆ ಸೇರಿಸ್ಕೊಬೇಕು. ಮತ್ತು ಆ ಹೆಡ್ಜ್ ಏನಿದೆ ಅದನ್ನು ಕೈಯಿಂದ ಬೇಕಿದ್ದರೂ ಸ್ಟಿಚ್ ಮಾಡ್ಬೋದು. ಮಿಷಿನಿಂದ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ನನಗೆ ಅಭ್ಯಾಸ ಇರೋದ್ರಿಂದ ನಾನು ಮಾಡ್ತಿದ್ದೀನಿ, ನನಗೇನೂ ಅನಿಸೋದಿಲ್ಲ, ನಾನು ಆರಾಮ್ಸೆ ಮಾಡ್ಕೊಳ್ತೀನಿ. ನಿಮಗೆ ಕಷ್ಟ ಅನಿಸಿದ್ರೆ ಎರಡೂ ತುದಿನ ಹಿಡ್ಕೊಂಡು ಮಿಷಿನಲ್ಲೇ ಸ್ಟಿಚ್ ಮಾಡೋದಕ್ಕೆ ಬದಲು ಕೈಯಿಂದ ಸೂಜಿ ದಾರದಲ್ಲಿ ಸ್ಟಿಚ್ ಮಾಡಿ. ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಕಾಮೆಂಟಲ್ಲಿ ಕೇಳಿ, ಖಂಡಿತ ನಾನು ಅದನ್ನು ಮಾಡಿ ತೋರಿಸ್ತೀನಿ.
ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ರಿಬ್ಬನ್ನ ಸರಿ ಮಾಡಿಕೊಂಡ್ರೆ ರಿಬ್ಬನ್ ರೆಡಿ ಆಗುತ್ತೆ. ಸುಂದರವಾದ ರಿಬ್ಬನ್ ನೋಡಿ. ಈಗ ಇದಿದೆಯಲ್ವ, ಇದನ್ನು ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಉಳಿಯುತ್ತೆ, ಅದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ರಿಬ್ಬನ್ನ ತಿರುಗಿಸಿದ್ರೆ ಸುಂದರವಾಗಿ ಕಾಣುತ್ತೆ. ನಾವೆಲ್ಲೂ ಸ್ಟಿಚ್ ಮಾಡಿದ್ದೀವಿ ಅಂತಲೇ ಅನಿಸಲ್ಲ, ರೆಡಿ ಏನು ತೊಗೊಂಬಂದಿದ್ದೀವಿ ಅದೇ ಥರ ಇರುತ್ತೆ. ನೋಡಿ, ನಾನೀಗ ಅದು ಅಷ್ಟನ್ನು ಮಾತ್ರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಕೆಳಗಡೆ ಭಾಗಕ್ಕೆ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ. ಇದು ಕೈಗೆ ಅಥವಾ ಹೇರ್ಗೂ ಸಹ ಹಾಕ್ಕೊಬೋದು. ಈಗ ಕೈಗೆ ಹಾಕ್ಕೊಳ್ಳೋದು ಈ ರೀತಿ ರಿಬ್ಬನ್ ಫ್ಯಾಷನ್ ಆಗಿದೆ, ಎಲ್ಲ ಮಕ್ಕಳು ಕೇಳ್ತಾರೆ. ನನ್ನ ಮಗಳು ಕೇಳಿದ್ಲು ಅಂತಲೇ ನಾನು ಇದನ್ನ ಪ್ರಿಪೇರ್ ಮಾಡಿದೆ. ಹೇಗಿದೆ ಸ್ನೇಹಿತರೆ, ಚೆನ್ನಾಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವು ಕೊಡೋ ಲೈಕಿಂದ ನನಗೆ ಇನ್ನಷ್ಟು ಈ ರೀತಿ ವಿಡಿಯೋಗಳು ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ. Thanks for watching. Take care. Bye.